ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಋಷ್ಯಶೃಂಗ ಋಷಿಗಳು putrakameshti yaga ವನ್ನು ಆರಂಭ ಮಾಡಿದ್ದಾರೆ. ದಶರಥ ಕೇಳ್ಕೊಂಡಿದ್ದಾನೆ, ನಿಮ್ಮ ಕೃಪೆ ಇದ್ರಷ್ಟೇ ನನಗೆ ಪುತ್ರ ಪ್ರಾಪ್ತಿ ಅನ್ನೋದು ಗೊತ್ತಾಗಿದೆ ಅನ್ನುವ ವಿಚಾರವನ್ನು ಹೇಳಿದಾಗ ಅವರು putrakameshti yaga ವನ್ನು ಮಾಡುವಂತಹ ನಿರ್ಧಾರ ತಗೊಂಡು ಈಗ putrakameshti yaga ಆರಂಭ ಆಗಿದೆ. ಮುಂದೇನಾಗುತ್ತೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಇವತ್ತು ಕೂಡ ಒಂದು ಚಂದದ ಪರಿಸರದಲ್ಲಿ ರಾಮಾಯಣದ ಕಥೆಯನ್ನು ಹೇಳುವಂತಹ ಪುಣ್ಯ ನನಗೆ ಲಭಿಸಿದೆ. ಮುಂದುವರಿಸ್ತೀನಿ ಕಥೆನ. ಪೂರ್ಣಾಹುತಿ ಆಗಿದೆ ಈಗ. ಪೂರ್ಣಾಹುತಿ ಆದ ನಂತರ ಎಲ್ಲ ದೇವತೆಗಳು ತಮ್ಮ ತಮ್ಮ ಹವಿರ್ಭಾಗಗಳನ್ನು ಸ್ವೀಕರಿಸೋದಕ್ಕೆ ಬರ್ತಾರೆ. ಸಾಮಾನ್ಯವಾಗಿ ಯಜ್ಞದಲ್ಲಿ ಹವಿಸ್ಸನ್ನು ಅಗ್ನಿಯ ಮೂಲಕ ಎಲ್ಲ ದೇವತೆಗಳು ಸ್ವೀಕರಿಸೋದು ಅನ್ನುವಂತಹ ಕ್ರಮ ಇರುವಂಥದ್ದು. ಇಲ್ಲೂ ಕೂಡ ಅದೇ ಆಗುತ್ತೆ. ಪೂರ್ಣಾಹುತಿ ಆದ ನಂತರ ಎಲ್ಲ ದೇವತೆಗಳು ಕೂಡ ತಮ್ಮ ತಮ್ಮ ಹವಿರ್ಭಾಗಗಳನ್ನು ಮಂತ್ರ ಪುನಶ್ಚರಣೆಯನ್ನು ಮಾಡ್ತಾ ಇದ್ದ ಹಾಗೇನೆ ಬಂದು ಸ್ವೀಕಾರ ಮಾಡ್ತಾ ಹೋಗ್ತಾರೆ. ದೇವತೆಗಳು, ಗಂಧರ್ವರು, ಸಿದ್ಧರು ಹೀಗೆ ಎಲ್ಲ ಸಾಲಾಗಿ ಬಂದು ತಮ್ಮ ತಮ್ಮ ಹವಿರ್ಭಾಗಗಳನ್ನು ಸ್ವೀಕಾರ ಮಾಡ್ತಾರೆ. ಇಲ್ಲೇನಾಗುತ್ತೆ, ಎಲ್ಲ ದೇವತೆಗಳು ಕೂಡ ಈಗ ಇದ್ದಾರೆ, ಜೊತೆಗೆ ಬ್ರಹ್ಮ ಕೂಡ ಇದ್ದಾನೆ. ಈ ಹೊತ್ತಲ್ಲಿ ದೇವತೆಗಳು ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಯಾರ ಹತ್ರ ಅಂತಂದ್ರೆ ಬ್ರಹ್ಮನ ಹತ್ರ. ಇವರೆಲ್ಲರೂ ಈಗ ಅಗೋಚರ ಸ್ಥಿತಿಯಲ್ಲಿದ್ದಾರೆ. ಇಲ್ಲಿ ಹೋಮ ನಡೀತಾ ಇದ್ರೆ ಯಜ್ಞ, ಇವರೆಲ್ಲರೂ ಅಗೋಚರವಾಗಿದ್ದಾರೆ, ಯಾರ ಕಣ್ಣಿಗೂ ಕೂಡ ಕಾಣಿಸೋದಿಲ್ಲ. ಯಾವ ವಿಚಾರ ಅಂತಂದ್ರೆ ರಾವಣನ ಉಪಟಳ, ರಾವಣನ ಕಾಟ ಅನ್ನೋದು ಬಹಳ ಜಾಸ್ತಿ ಆಗ್ತಾ ಇದೆ ಅನ್ನುವ ವಿಚಾರವನ್ನ ಬ್ರಹ್ಮನ ಬಳಿ ದೇವತೆಗಳು ಈ ಜಾಗದಲ್ಲಿ ಪ್ರಸ್ತಾಪ ಮಾಡ್ತಾರೆ. ನೋಡಿ, ನಮಗೆ ಸಾಮಾನ್ಯ ಕಥೆಗಳಲ್ಲಿ ಹೇಗೆ ಅಂತಂದ್ರೆ ಬ್ರಹ್ಮಲೋಕಕ್ಕೆ ಹೋದ್ರು, ಅಲ್ಲಿ ಹೋಗಿ ದೇವತೆಗಳು ಕೇಳ್ಕೊಂಡ್ರು, ರಾವಣನ ಉಪಟಳ ಜಾಸ್ತಿ ಆಗಿದೆ ಅಂತ ಹೇಳೋದನ್ನ ನಾವು ಸಾಮಾನ್ಯ ಕಥೆಗಳಲ್ಲಿ ಕೇಳ್ತೀವಿ. ಆದ್ರೆ ಈ ಜಾಗದಲ್ಲಿ ಅಲ್ಲಿ ಎಲ್ಲಿ putrakameshti yaga ನಡೀತಾ ಇರುತ್ತಲ್ಲ, ಅಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡೋದು. ಇದಕ್ಕೂ ಮತ್ತೆ ಮುಂದಾಗುವ ಘಟನೆಗಳಿಗೂ ಎಷ್ಟು ಲಿಂಕ್ ಇದೆ ನೋಡಿ. ಯಾಕಂದ್ರೆ ದಶರಥನಿಗೆ ಹುಡ್ತಾನೆ ರಾಮ, ಅದು ಹೇಗೆ ಕನೆಕ್ಷನ್ ಅನ್ನೋದು ಕೂಡ ಮುಂದೆ ಬರ್ತಾ ಹೋಗುತ್ತೆ. ಈಗ ಬ್ರಹ್ಮನ ಬಳಿ ಇವರು ಏನ್ ಹೇಳ್ತಾರೆ ಅಂತಂದ್ರೆ, ಮೂರೂ ಲೋಕಗಳನ್ನು ಕೂಡ ರಾವಣ ಹೆದರ್ಸ್ಕೊಂಡು ಇಟ್ಕೊಂಡಿದ್ದಾನೆ. ಯಾಕೆ ಅಂತಂದ್ರೆ ನಿಮ್ಮ ವರದ ಕಾರಣದಿಂದಾಗಿ. ಏನು ವರ ಅಂತಂದ್ರೆ, ರಾವಣ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿರ್ತಾನೆ. ತಪಸ್ಸು ಮಾಡಿ ತನಗೆ ಯಕ್ಷರು, ಗಂಧರ್ವರು, ದೇವತೆಗಳು, ರಾಕ್ಷಸರು ಇವರು ಯಾರಿಂದಲೂ ಕೂಡ, ಸಮಸ್ತ ಭೂತಗಳಿಂದಲೂ ಕೂಡ ತನಗೆ ಸಾವು ಉಂಟಾಗಬಾರ್ದು ಅನ್ನುವಂಥ ವರವನ್ನ ಕೇಳಿರ್ತಾನೆ ರಾವಣ. ಸರಿ ಅಂತ ಹೇಳಿ ವರ ಪ್ರಾಪ್ತಿ ಆಗಿರುತ್ತೆ ಬ್ರಹ್ಮನ ಮೂಲಕ. ರಾವಣನ ಉಪಟಳ ಜಾಸ್ತಿ ಆಗುತ್ತೆ. ಇದು ನೋಡಿ ರಾಕ್ಷಸರ ಸಮಸ್ಯೆ ಯಾವಾಗಲೂ ಕೂಡ.
ಅದ್ಭುತವಾಗಿ ತಪಸ್ಸು ಮಾಡ್ತಾರೆ, ಅತ್ಯಂತ ಪರಾಕ್ರಮಿಗಳಾಗಿರ್ತಾರೆ. ಆದರೆ ಒಂದೇ ಒಂದು ಸಮಸ್ಯೆ ಏನು ಅಂತಂದರೆ ಆ ಕೆಟ್ಟ ಬುದ್ಧಿ, ದುರ್ಬುದ್ಧಿ ಎಲ್ಲ ಕೇಳಿ ಕೊನೆಗೆ ತಾನು ಸಾಯಬಾರ್ದು ಅನ್ನೋದನ್ನ ಕೇಳ್ಕೊತಾರೆ, ಇಂಥವರಿಂದ ಇಂಥವರಿಂದ ಸಾಯಬಾರ್ದು ಅಂತ. ಆದರೆ ವಿಧಿ ಅನ್ನೋದು, ಹಣೆ ಬರಹ ಅನ್ನೋದು ಇದ್ದೇ ಇರುತ್ತಲ್ಲ, ಯಾವುದೋ ಒಂದು ಪಾಯಿಂಟನ್ನು ಬಿಟ್ಟಿರ್ತಾರೆ. ಆ ಪಾಯಿಂಟನ್ನು ಈ ದೇವತೆಗಳು ಗಟ್ಟಿಯಾಗಿ ಹಿಡ್ಕೊಂಡು ಆ ಮೂಲಕವೇ ಅವರ ಸಾವನ್ನು ನಿಶ್ಚಿತ ಅಂತ ಹೇಳಿ ಮಾಡ್ತಾರೆ. ಇಲ್ಲೂ ಕೂಡ ಅದೇ ಆಗಿದೆ. ರಾವಣ ವರವನ್ನು ಕೇಳುವಾಗ ಒಂದು ಪಾಯಿಂಟನ್ನು ಬಿಟ್ಟಿರ್ತಾನೆ, ಅದೇನು ಅಂತ ಬ್ರಹ್ಮ ಹೇಳ್ತಾನೆ ಆಮೇಲೆ. ಸರಿ, ಈಗ ದೇವತೆಗಳು ಹೇಳ್ತಾರೆ, ಹೀಗೆ ತಡ್ಕೊಳ್ಳೋಕ್ಕಾಗ್ತಿಲ್ಲ, ನಮ್ಮ ನಮ್ಮ ಕರ್ತವ್ಯ, ಈಗ ದೇವತೆಗಳಿಗೆ ಅವರವ್ರದ್ದೇ ಆಗಿರುವಂತಹ ಕರ್ತವ್ಯ ಅನ್ನುವಂಥದ್ದಿದೆ. ಇಲ್ಲಿ ಆ ಕರ್ತವ್ಯಗಳನ್ನೆಲ್ಲ ನಾವು ಮಾಡದೇ ಇರೋ ಥರ ಆಗಿದೆ. ಹೇಗೆ ಅಂತಂದರೆ, ವಾಯುದೇವ ಚೆನ್ನಾಗಿ ಗಾಳಿ ಬೀಸಬೇಕು, ಆದರೆ ರಾವಣನ ಸಮೀಪ ಗಾಳಿ ಬೀಸೋದೇ ಇಲ್ಲ, ತಣ್ಣಗೆ ಸುಳಿತಾ ಹೋಗುತ್ತೆ, ಇಂಥದ್ದಾಗಿದೆ. ಹಾಗೆ ಸಮುದ್ರ ಅನ್ನೋದು ಭೋರ್ಗರೆದು ಹರಿಬೇಕು, ಏನು ಆ ವೇವ್ಸ್ ಕ್ರಿಯೇಟ್ ಆಗಬೇಕು, ಆದರೆ ಸಮುದ್ರ ರಾಜ ತಟಸ್ಥನಾಗಿದ್ದಾನೆ. ಆಮೇಲೆ ಸೂರ್ಯ ಶಾಖವನ್ನು ಕೊಡಬೇಕು, ಬಿಸಿ ಇರಬೇಕು ಭೂಮಿಯಲ್ಲಿ. ಆದರೆ ರಾವಣ ಹೊರಗಡೆ ಹೊರಟ ಅಂತಂದರೆ ಸೂರ್ಯನೂ ಕೂಡ ತಂಪಾಗ್ತಾನೆ. ಹೀಗೆ ನಾವೆಲ್ಲ ನಮ್ಮ ಕರ್ತವ್ಯವನ್ನು ಮರೆಯೋ ಥರ ಆಗಿದೆ, ಕರ್ತವ್ಯವನ್ನು ಬಿಟ್ಟು ನಮ್ಮ ಕೆಲಸ ಮಾಡೋ ಥರ ಆಗೋಗಿದೆ. ಹೀಗಾದರೆ ಬಹಳ ಕಷ್ಟ ಆಗುತ್ತೆ. ಏನಿದೆ ಇದಕ್ಕೆ ಉಪಾಯ, ನೀವೇ ಇದಕ್ಕೆ ಪರಿಹಾರವನ್ನು ಹೇಳಬೇಕು ಅಂತ ಕೇಳ್ಕೊತಾರೆ ಬ್ರಹ್ಮನ ಬಳಿ. ಆಗ ಬ್ರಹ್ಮ ಅದೇ ಒಂದು ಪಾಯಿಂಟ್ ಬಿಟ್ಟು ಹೋಗಿತ್ತು ಅಂತ ಹೇಳಿದ್ನಲ್ಲ, ಏನದು ಪಾಯಿಂಟ್ ಅಂತಂದರೆ, ಈಗ ರಾವಣ ತಪಸ್ಸು ಮಾಡಿ ವರವನ್ನು ಕೇಳಿದಾಗ ಇವರೆಲ್ಲರಿಂದ ಕೂಡ ದೇವತೆಗಳು, ರಾಕ್ಷಸರು ಇವರ್ಯಾರಿಂದ ತನಗೆ ಮೃತ್ಯು ಬರಬಾರ್ದು ಅಂತ ಕೇಳ್ಕೊಂಡಿದ್ದಾನೆ. ಆದರೆ ಅಲ್ಲಿ ಬಿಟ್ಟಿರೋದೇನು ಅಂತಂದರೆ ಮನುಷ್ಯರು, ಮಾನವರನ್ನ ಬಿಟ್ಟಿದ್ದಾನೆ. ಮಾನವರಿಂದ ತನಗೇನು ಆಗೋದಿಲ್ಲ ಅನ್ನುವಂತಹ ಒಂದು ಅನಾದರಣೆ ಕೂಡ ಅಲ್ಲಿ ಇದೆ. ಅವ್ರೇನು ಮಾಡ್ತಾರೆ ಬಿಡು, ಅವ್ರನ್ನ ನಾನು ಆರಾಮಾಗಿ ಸೋಲಿಸಬಹುದು ಅನ್ನುವಂಥದ್ದು. ಇದನ್ನ ಬ್ರಹ್ಮ ದೇವತೆಗಳಿಗೆ ಹೇಳ್ತಾನೆ, ನೋಡಿ, ಮಾನವರ ಬಗ್ಗೆ ಇರುವಂತಹ ಆ ಅನಾದರಣೆಯಿಂದಾಗಿ ಅದೊಂದು ವಿಚಾರವನ್ನ ರಾವಣ ಬಿಟ್ಟಿದ್ದಾನೆ. ಹಾಗಾಗಿ ಒಬ್ಬ ಮನುಷ್ಯನಿಂದಲೇ ರಾವಣನ ಸಂಹಾರ ಆಗುತ್ತೆ ಅಂತ ಹೇಳಿದಾಗ ದೇವತೆಗಳಿಗೆ ಬಹಳ ಖುಷಿಯಾಗುತ್ತೆ. ಯಾಕಂದ್ರೆ ಒಂದೇ ಒಂದು ಪಾಯಿಂಟ್ ಬಿಟ್ಟಿದ್ರೂ ಕೂಡ ಮುಂದೆ ಅವರಿಗೆ ಬೇಕಾಗಿರುವಂತಹ ಕೆಲಸ ಆಗುತ್ತೆ ಅನ್ನೋವಂಥದ್ದು ಅವರಿಗೆ ಗೊತ್ತು, ಖುಷಿಯಾಗುತ್ತೆ. ಅಷ್ಟರಲ್ಲಿ ಅದೇ ಜಾಗಕ್ಕೆ, ಇದೆಲ್ಲ ಏನು ಚರ್ಚೆ ಆಗ್ತಾ ಇರುತ್ತಲ್ಲ, ಅದೇ ಜಾಗಕ್ಕೆ ವಿಷ್ಣು ಶಂಖ ಚಕ್ರ ಗದಾ ಪದ್ಮಗಳನ್ನು ಧರಿಸಿರುವಂತಹ ಆ ಮಹಾನ್ ವಿಷ್ಣು ಗರುಡ ವಾಹನನಾಗಿ ಅಲ್ಲಿಗೆ ಬರ್ತಾನೆ. ಬಂದ ಕೂಡಲೇ ಎಲ್ಲ ದೇವತೆಗಳು ಕೂಡ ಆತನಿಗೆ ನಮಿಸಿ ಸ್ತೋತ್ರ ಮಾಡಿ, ಈ ಹೊತ್ತಲ್ಲಿ ಬಂದದಕ್ಕೆ ಅವರೂ ಖುಷಿ ಪಡ್ತಾರೆ. ಹಾಗೆ ವಿಷ್ಣು ಇಲ್ಲೇನು ನಡೀತಾ ಇದೆ ಅನ್ನುವ ವಿಚಾರಗಳನ್ನು ಕೇಳಿ ಬ್ರಹ್ಮನ ಎದುರು ಕೂತ್ಕೋತಾನೆ. ನಿಮ್ಮ ನಿಮ್ಮ ಏನು ಸಮಸ್ಯೆ ಇದೆ ಅದನ್ನು ಹೇಳಿ ಅನ್ನೋದನ್ನು ಹೇಳ್ತಾನೆ. ಆಗ ದೇವತೆಗಳು ಈ ರಾವಣನ ಉಪಟಳ ಇತ್ಯಾದಿಗಳನ್ನೆಲ್ಲ ಹೇಳಿ ದಶರಥನ ವಿಚಾರವನ್ನು ಹೇಳ್ತಾರೆ. ಇಲ್ಲಿ ನೋಡಿ, ದಶರಥ ಎಂತಹ ರಾಜ ಅನ್ನುವಂತಹದ್ದು ಮತ್ತೆ ಇಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ನಮಗೆಲ್ಲ ಕಥೆಗಳಲ್ಲೂ ದಶರಥ ಬಹಳ ಪಾಪದ ಒಂಥರ ಕಾಣಿಸ್ತಾ ಇರ್ತಾನೆ. ನಾನು ಹಿಂದಿನ ಎಪಿಸೋಡ್ಗಳಲ್ಲೂ ಕೂಡ ದಶರಥ ಎಂತಹ ಪರಾಕ್ರಮಿ, ಎಂತಹ ಧರ್ಮಿಷ್ಠ ಅನ್ನೋದನ್ನ ವಿವರಿಸಿದ್ದೆ. ಇಲ್ಲಿ ಖುದ್ದು ದೇವತೆಗಳೇ ವಿಷ್ಣುವಿಗೆ ಏನು ಹೇಳ್ತಾರೆ ಅಂತಂದರೆ, ಧರ್ಮಜ್ಞನಾಗಿರುವಂತಹ ಸತ್ಯನಿಷ್ಠನಾಗಿರುವಂತಹ ದಶರಥ ರಾಜನಲ್ಲಿ ನೀನು ಮಗನಾಗಿ ಹುಟ್ಟು ಅನ್ನೋದನ್ನ ದೇವತೆಗಳೇ ವಿಷ್ಣುವಿಗೆ ಹೇಳ್ತಾರೆ. ಹೇಗೆ ಹುಟ್ಟಬೇಕು? 4 ಭಾಗಗಳಾಗಿ ನಿನ್ನ ಆತ್ಮವನ್ನ ವಿಂಗಡಿಸಿ ಆ 3 ಜನ ಪತ್ನಿಯರು ಯಾರು? ಸುಮಿತ್ರೆ, ಕೈಕೇಯಿ, ಕೌಸಲ್ಯೆ, ಇವರಲ್ಲಿ ನೀನು ಮಗನಾಗಿ ಅವತರಿಸು. ರಾವಣನ ಉಪಟಳವನ್ನ, ರಾವಣ ಲೋಕಕಂಟಕನಾಗಿರುವ ಈ ಹೊತ್ತಲ್ಲಿ ಅವನನ್ನ ಸಂಹಾರ ಮಾಡೋದಕ್ಕೆ ಶಕ್ತಿ ಇರೋದು ನಿನಗೆ ಮಾತ್ರ ಅನ್ನೋದನ್ನ ಈ ದೇವತೆಗಳು ಹೇಳ್ತಾರೆ. ಹಾಗೆ ಅಲ್ಲಿ ಹುಟ್ಟಿದ ನಂತರ ಯುದ್ಧದಲ್ಲಿ ಸಂಹಾರ ಮಾಡು ಅನ್ನುವಂಥದ್ದನ್ನು ಕೂಡ ದೇವತೆಗಳು ಹೇಳ್ತಾರೆ. ವಿಷ್ಣು ಯಾವಾಗಲೂ ಹೇಗೆ ಅಂತಂದರೆ ತನ್ನ ಬಳಿ ಬಂದವರನ್ನ ಹಾಗೆ ಸುಮ್ಮನೆ ಕಳಿಸ್ತಾನ? ಖಂಡಿತ ಇಲ್ಲ. ಆತ ಯೋಚನೆ ಮಾಡಿ ದಶರಥನನ್ನ ತನ್ನ ತಂದೆಯಾಗಿ ಸ್ವೀಕರಿಸೋದಕ್ಕೆ ತಾನೇ ಬಯಸ್ತಾನಂತೆ. ಆ ಪದವೇ ಚಂದ. ಆ ವಿಷ್ಣುವೇ ಖುದ್ದು ದಶರಥನನ್ನ ತಂದೆ ಆಗ್ಬೇಕು ಅಂತ ಬಯಸೋದು ಎಷ್ಟು ಸೌಭಾಗ್ಯವಂತನಿರ್ಬೋದು ಆ ದಶರಥ, ಎಷ್ಟು ಪುಣ್ಯ ಮಾಡಿರಬಹುದು. ಸ್ವತಃ ವಿಷ್ಣುವೇ ಆತನ ಮಗನಾಗಿ ಹುಟ್ಟುತ್ತಾ ಇದ್ದಾನೆ. ಅದನ್ನು ನಿರ್ಧಾರ ಮಾಡ್ತಾನೆ ವಿಷ್ಣು. ಅಲ್ಲಿ ನಿರ್ಧಾರ ಮಾಡಿದ ನಂತರ ಎಲ್ಲ ದೇವತೆಗಳಿಗೂ ಕೂಡ ಅಭಯವನ್ನು ಕೊಡ್ತಾನೆ. ನೋಡಿ, ನಾನು ರಾವಣನನ್ನ, ಕೇವಲ ರಾವಣ ಮಾತ್ರ ಅಲ್ಲ, ಅಲ್ಲಿ ವಿಷ್ಣು ಇನ್ನೊಂದು ಮಾತನ್ನು ಕೂಡ ಹೇಳ್ತಾನೆ. ರಾವಣನ ಜೊತೆಗೆ ಆತನ ಪುತ್ರರು, ಪೌತ್ರರು, ಅಮಾತ್ಯರು, ಏನು ಸಂಬಂಧಿಕರೆಲ್ಲ ಇದ್ದಾರಲ್ಲ, ಅವ್ರನ್ನೆಲ್ಲ ಸಂಹಾರ ಮಾಡಿ ಈ ಭೂಮಿಯಲ್ಲಿ 11,000 ವರ್ಷಗಳ ಕಾಲ ಈ ಲೋಕವನ್ನು ಸಂರಕ್ಷಣೆ ಮಾಡಿ ನಾನು ಅದು ಕೆಲಸ ಮುಗಿದ ನಂತರ ಸ್ವರ್ಗಕ್ಕೆ ಮರಳ್ತೇನೆ ಅನ್ನುವಂತಹ ವಿಚಾರವನ್ನು ವಿಷ್ಣು ಹೇಳ್ತಾನೆ. ಬಹಳ ಖುಷಿಯಾಗುತ್ತೆ ಎಲ್ಲರಿಗೂ. ಯಾಕಂದರೆ ವಿಷ್ಣುವೇ ಅಭಯ ಕೊಟ್ಟ ಮೇಲೆ ಇನ್ನು ಅದ್ರ ಬಗ್ಗೆ ಯೋಚನೆ ಮಾಡೋದೇ ಬೇಕಾಗಿಲ್ಲ. ಆತ ಅತ್ಯದ್ಭುತವಾಗಿ ತನ್ನ ಭಕ್ತರನ್ನ ಪಾಲನೆ ಮಾಡೋವಂಥವನು. ಅವರೆಲ್ಲರೂ ಕೂಡ ಸ್ತೋತ್ರ ಮಾಡಿ ಸ್ತುತಿಸಿ ಸ್ವರ್ಗವನ್ನು 11,000 ವರ್ಷಗಳಾದ ನಂತರ ಮತ್ತೆ ರಾಗ ದ್ವೇಷ ಆದಿಗಳು ಎಲ್ಲವೂ ಇಲ್ಲದೇ ಇರುವಂತಹ ಸ್ವರ್ಗಲೋಕಕ್ಕೆ ಮರಳಿ ಬಾ ಅನ್ನೋದನ್ನು ವಿಷ್ಣುವಿಗೆ ಹೇಳ್ತಾರೆ. ಹಾಗೆ ವಿಷ್ಣು ಅಂತರ್ಧಾನನಾಗ್ತಾನೆ, ಅಲ್ಲಿಂದ ಮಾಯವಾಗ್ತಾನೆ.
ಇಷ್ಟೆಲ್ಲ ಇಲ್ಲಿ ನಡೀತಾ ಇರೋದೆಲ್ಲಿ? putrakameshti yaga ಆಗ್ತಾ ಇರುವಂತಹ ಜಾಗದಲ್ಲಿ. ಈ ಕಡೆಯಿಂದ putrakameshti yaga ಕೂಡ ನಡೀತಾ ಇದೆ. ಅಲ್ಲಿ ಏನಾಗುತ್ತೆ ಅಂತಂದರೆ, putrakameshti ಯಾಗದ ಪೂರ್ಣಾಹುತಿ ಆಗಿದೆ. ಆದ ನಂತರ ಆ ಯಜ್ಞ ಕುಂಡದಿಂದ ಅತ್ಯಂತ ತೇಜೋಮಯನಾಗಿರುವಂತಹ, ಅತ್ಯಂತ ತೇಜಸ್ಸಿನಿಂದ ಕೂಡಿರುವಂತಹ ಮಹಾಪುರುಷ ಆ ಯಜ್ಞ ಕುಂಡದಿಂದ ಎದ್ದು ಮೇಲೆ ಬರ್ತಾನೆ. ಇಲ್ಲಿ ಈ ಮಹಾಪುರುಷ ಯಾರು ಅನ್ನೋದಕ್ಕೆ ಕೆಲವೊಂದು ಬೇರೆ ವ್ಯಾಖ್ಯೆಗಳು ಕೂಡ ಇದೆ. ಆ ಯಜ್ಞಪುರುಷ ಕೇವಲ ಯಜ್ಞಪುರುಷ ಮಾತ್ರ ಅಲ್ಲ, ಸ್ವತಃ ವಿಷ್ಣುವೇ ಆ ರೂಪದಲ್ಲಿ ಬಂದಿದ್ದಾನೆ ಅಂತ. ಯಾಕೆ ಅಂತಂದರೆ, ಈಗ ಅಲ್ಲಿ ಪಾಯಸವನ್ನು ಹಿಡ್ಕೊಂಡು ಬರೋ ಅಂಥದ್ದು ಗೊತ್ತಿದೆ ಎಲ್ರಿಗೂ ಕೂಡ. ಆ ತೇಜಸ್ಸು, ವಿಷ್ಣುವಿನ ತೇಜಸ್ಸನ್ನು ತರೋದಕ್ಕೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ, ಅದನ್ನು ಧರಿಸೋದಕ್ಕೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಸ್ವತಃ ವಿಷ್ಣುವೇ ಆ ರೂಪದಲ್ಲಿ, ಮಹಾಪುರುಷನ ರೂಪದಲ್ಲಿ ಬಂದ ಅನ್ನುವಂತಹ ವ್ಯಾಖ್ಯೆ ಕೂಡ ಇದೆ. ಈಗ ಇಲ್ಲಿ ಮಹಾಪುರುಷ ಆ ಯಜ್ಞದಿಂದ ಎದ್ದು ಬಂದಿದ್ದಾನೆ. ಆತನ ಮಹಾಭೂತ ಅಂತ ಕರೀತಾರೆ ಆ ರೂಪವನ್ನು. ಆ ಮಹಾಭೂತದ ರೂಪ ಹೇಗಿತ್ತಂತೆ ಅಂತಂದರೆ, ಮೈಯೆಲ್ಲ ಇಡೀ ಶರೀರ ಕಪ್ಪನೆಯ ಬಣ್ಣ, ಮುಖ ಕೆಂಪನೆಯ ಬಣ್ಣ. ಆ ದನಿ ಹೇಗಿತ್ತಂತೆ ಅಂದರೆ, ಒಂದು ನಗಾರಿ, ಒಂದು ಡೋಲನ್ನು ಹೊಡೆದ್ರೆ ಹೇಗೆ ಒಂದು ಸದ್ದು ಬರುತ್ತಲ್ಲ ಅಂತಹ ದನಿ. ಹಾಗೆ ಮೈ ಮತ್ತು ಮುಖದಲ್ಲಿ ಸಿಂಹದ ಮೈ ಮೇಲಿರುವಂತಹ ಮೃದುವಾದ ನಯವಾದ ಏನು ಕೂದಲಿದೆಯಲ್ಲ, ಅದೇ ತರನಾದಂತಹ ಕೂದಲುಗಳು ಆ ಮೈಯಲ್ಲಿ. ಇಂತಹ ರೂಪದ ಆ ಮಹಾಪುರುಷ ಬಹಳಷ್ಟು ರತ್ನ ಖಚಿತವಾಗಿರುವಂತಹ ಆಭರಣಗಳನ್ನೆಲ್ಲ ಧರಿಸಿದ್ನಂತೆ ಆತ. ಆತ ಕೈಯಲ್ಲಿ ಚಿನ್ನದ, ಪುಟಕ್ಕಿಟ್ಟ ಚಿನ್ನದ ಅಂತ ಹೇಳಿ ಹೇಳ್ತಾರೆ ಅಲ್ಲಿ. ಪುಟಕ್ಕಿಟ್ಟ ಚಿನ್ನದ ಅಂದರೆ ಅಷ್ಟು ಪ್ಯೂರ್, ಶುದ್ಧವಾಗಿರುವಂತಹ ಚಿನ್ನದ ಪಾತ್ರೆಯಲ್ಲಿ ಬೆಳ್ಳಿಯ ಮುಚ್ಚಳವನ್ನು ಹೊಂದಿರುವಂತಹ ಪಾತ್ರೆಯನ್ನು ಹೀಗೆ ಚೆನ್ನಾಗಿ ಒಂದು ಪತ್ನಿಯನ್ನು ಹಿಡಿದುಕೊಂಡಿರುವ ರೀತಿಯಲ್ಲಿ ಆ ಪಾತ್ರೆಯನ್ನು ಹಿಡಿದುಕೊಂಡಿದ್ದ ಅನ್ನುವಂತಹ ವಿವರಣೆ ಬರುತ್ತೆ. ನೋಡಿ ಎಷ್ಟು ಸೊಗಸಾಗಿದೆ ಅಂತಂದರೆ, ಆ ಪಾತ್ರೆ ಹೇಗಿದೆ, ಬಂದಿರುವ ಪುರುಷನ ಆಕಾರ ಹೇಗಿದೆ, ಆಮೇಲೆ ಅದನ್ನು ಯಾವ ರೀತಿ ಹಿಡ್ಕೊಳ್ಳಲಾಗಿದೆ, ಇದೆಲ್ಲದೂ ಕೂಡ ಸೊಗಸಾದ ವಿವರಣೆಯ ಮೂಲಕ ಬರುತ್ತೆ. ಹೀಗೆ ಇದೆಲ್ಲ ರೂಪದಲ್ಲಿರುವಂತಹ ಮಹಾಪುರುಷ ಆ ಯಜ್ಞ ಕುಂಡದಿಂದ ದಿವ್ಯ ಪಾಯಸವನ್ನು ಹಿಡಿದು ಮೇಲೆ ಬರ್ತಾನೆ. ಬಂದು ದಶರಥನ ಬಳಿ ಮಾತಾಡ್ತಾನೆ. ನಾನು ಪ್ರಜಾಪತಿಯಿಂದ ಕಳಿಸಲ್ಪಟ್ಟ ಮಹಾಪುರುಷ ಅಂತ ತಿಳಿ ನೀನು ಅನ್ನೋದನ್ನು ಹೇಳಿದಾಗ ದಶರಥನಿಗೆ ಬಹಳ ಖುಷಿಯಾಗುತ್ತೆ. ನಮಸ್ಕಾರ ಮಾಡಿ ನನ್ನಿಂದ ಏನಾಗಬೇಕು ಅಪ್ಪಣೆಯನ್ನು ಕೊಡಿಸು ಅನ್ನೋದನ್ನು ಕೇಳಿದಾಗ ಆ ಪಾಯಸವನ್ನು ಕೊಡ್ತಾ ಆ ಮಹಾಪುರುಷ ಏನು ಹೇಳ್ತಾನೆ ಅಂತಂದರೆ, ಈ ಪಾಯಸ ನೀನು ಅಶ್ವಮೇಧ ಯಾಗ, ಪುತ್ರ ಕಾಮೇಷ್ಟಿ ಯಾಗ ಇದೆಲ್ಲ ಯಾಗವನ್ನು ಮಾಡಿದ ಪುಣ್ಯದಿಂದಾಗಿ ನಿನಗೆ ಈ ದಿವ್ಯ ಪಾಯಸ ಒಲಿದಿದೆ. ಈ ದಿವ್ಯ ಪಾಯಸವನ್ನು ನೀನು ನಿನ್ನ ಪತ್ನಿಯರಿಗೆ ಕೊಡು. ಅವರು ಕೂಡ ಯೋಗ್ಯರಾಗಿದ್ರಂತೆ, ಅದನ್ನು ಹೇಳ್ತಾನಾತ. ಯೋಗ್ಯರಾಗಿರುವಂತಹ ಪತ್ನಿಯರು. ಈಗ ಮಹಾವಿಷ್ಣುವಿನ ತೇಜಸ್ಸನ್ನು ಧರಿಸಬೇಕು ಅಂತಂದರೆ ಅದು ಸುಮ್ಮನೆ ಆಗೋದಿಲ್ಲ, ಅವರಲ್ಲೂ ಒಂದಷ್ಟು ಶಕ್ತಿ ಸಾಮರ್ಥ್ಯಗಳು ಬೇಕಾಗತ್ತೆ. ಹಾಗೆ ಸಾಮರ್ಥ್ಯವುಳ್ಳ, ಇದನ್ನು ಧರಿಸಲು ಸಾಮರ್ಥ್ಯ ಇರುವ ನಿನ್ನ ಪತ್ನಿಯರಿಗೆ, ಅವರು ಸಾಮರ್ಥ್ಯವಂತರೇ, ಅವರಿಗೆ ಇದನ್ನು ಕೊಡು ಅನ್ನೋದನ್ನು ಮಹಾಪುರುಷ ಹೇಳಿ ಕೊಡ್ತಾನೆ. ದಶರಥನಿಗೆ ಅದೆಂತಹ ಆನಂದ ಆಗುತ್ತೆ ಅಂದರೆ ಪರಮಾನಂದ ಆಗುತ್ತೆ. ಆ ದಿವ್ಯ ಪಾಯಸವನ್ನು ತನ್ನ ತಲೆಯಲ್ಲಿ ಧರಿಸ್ತಾನಂತೆ ಆತ. ಧರಿಸಿ ಪ್ರದಕ್ಷಿಣೆ ಬರ್ತಾನೆ. ಯಜ್ಞ ಪುರುಷನಿಗೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡಿ ಧನ್ಯೋಸ್ಮಿ, ನಾನು ಬಹಳ ಖುಷಿಯಾದೆ ಅಂತ ಹೇಳಿ ನಮಸ್ಕಾರ ಮಾಡ್ತಾನೆ. ಹಾಗೆ ಯಜ್ಞ ಪುರುಷ ಅದೇ ಯಜ್ಞದ ಒಳಗಡೆ ಅಂತರ್ಧಾನನಾಗ್ತಾನೆ. ಆ ದಿವ್ಯ ಪಾಯಸವನ್ನ ದಶರಥ ಹೇಗೆ ತಗೊಂಡು ಬರ್ತಾನೆ ಅಂತಂದ್ರೆ, ಕಡು ಬಡವನೊಬ್ಬನಿಗೆ ಇದ್ದಕ್ಕಿದ್ದ ಹಾಗೆ ಶ್ರೀಮಂತಿಕೆ ಬಂದರೆ ಏನಾಗುತ್ತಲ್ಲ, ಎಷ್ಟು ಖುಷಿಯಾಗಬಹುದಲ್ಲ, ಅಂತಹ ಪರಮಾನಂದ ದಶರಥನಿಗೆ ಆಗುತ್ತೆ. ಈಗ ಆ ಖುಷಿಯಲ್ಲಿ ಆ ಪಾಯಸವನ್ನ ತಗೊಂಡು ತನ್ನ ಪತ್ನಿಯರ ಬಳಿ ಬರ್ತಾನೆ ದಶರಥ. ಸರಿಯಾಗಿ ಆ ಪಾಯಸವನ್ನ ಅರ್ಧ ಭಾಗ ಮಾಡಿ ಅರ್ಧ ಭಾಗವನ್ನ ಕೌಸಲ್ಯಗೆ, ತನ್ನ ಮೊದಲ ಪತ್ನಿಯಾಗಿರುವಂತಹ ಕೌಸಲ್ಯಗೆ ಅರ್ಧ ಭಾಗವನ್ನ ಕೊಡ್ತಾನೆ. ಇನ್ನುಳಿದ ಅರ್ಧ ಭಾಗದಲ್ಲಿ ಮತ್ತೆ ಅರ್ಧ ಮಾಡಿ ಅದನ್ನ ಸುಮಿತ್ರೆಗೆ ಕೊಡ್ತಾನೆ. ಸುಮಿತ್ರೆಗೆ ಕೊಟ್ಟ ಇನ್ನುಳಿದ ಅರ್ಧ ಭಾಗವನ್ನು ಮಾಡಿ ಕೈಕೇಯಿಗೆ ಕೊಡ್ತಾನೆ. ಇದಾದ ಮೇಲೆ ಇನ್ನೂ ಒಂದು ಸ್ವಲ್ಪ ಉಳಿಯುತ್ತಲ್ಲ, ಅದನ್ನು ಸ್ವಲ್ಪ ಯೋಚನೆ ಮಾಡಿ ಸುಮಿತ್ರೆಗೆ ಕೊಡ್ತಾನೆ. ಹೀಗೆ ಇದೆಲ್ಲದೂ ಕೂಡ ದಿವ್ಯ ಪಾಯಸವನ್ನು 4 ವಿಭಾಗವಾಗಿ ಮಾಡಿ ತನ್ನ ರಾಣಿಯರಿಗೆ ಕೊಡ್ತಾನೆ. ಅವರೂ ಕೂಡ ಅಷ್ಟೆ, ಆ ಪರಮ ಪವಿತ್ರವಾಗಿರುವಂತಹ ದಿವ್ಯ ಪಾಯಸವನ್ನು, ಸ್ವತಃ ವಿಷ್ಣುವಿನ ತೇಜಸ್ಸೇ ಇರುವಂತಹ ಆ ದಿವ್ಯ ಪಾಯಸವನ್ನು ಅತ್ಯಂತ ಕ್ರಮಬದ್ಧವಾಗಿ ಕೂತು, ಪದ್ಮಾಸನಬದ್ಧರಾಗಿ ಕೂತು ಅದನ್ನು ಸ್ವೀಕರಿಸ್ತಾರಂತೆ. ಸ್ವೀಕರಿಸಿ ಅವರು ಕೂಡ ಮುಖ ಕಾಂತಿಯಿಂದ ಹೊಳೆಯೋಕೆ ಶುರುವಾಗುತ್ತಂತೆ. ದಶರಥನ ತೇಜಸ್ಸು ಕೂಡ ಈಗ ಜಾಸ್ತಿ ಆಗಿದೆ. ಅದನ್ನು ಸೇವಿಸಿದ ಅವರೆಲ್ಲರೂ ಕೂಡ ಅತ್ಯಂತ ತೇಜೋಮಯರಾಗಿ ಕಾಣಿಸೋಕೆ ಶುರುವಾಗ್ತಾರಂತೆ. ಹಾಗೆಯೇ ಅವರು ಗರ್ಭವನ್ನು ಧರಿಸ್ತಾರೆ. ತನ್ನ ಪತ್ನಿಯರು ಗರ್ಭ ಧಾರಣೆ ಆದ ನಂತರ ಸ್ವತಃ ದೇವತೆಗಳೇ ಪೂಜಿಸುವ ಶ್ರೀಹರಿ ಇದ್ದಾನಲ್ಲ, ಆ ಶ್ರೀಹರಿಯಂತೆ ದಶರಥ ಪರಮ ಸಂತುಷ್ಟನಾಗ್ತಾನಂತೆ. ಅಂತಹ ಆತ್ಮತೃಪ್ತಿ ಅವನೊಳಗಡೆ ಕಾಣಿಸುತ್ತಂತೆ. ಇಲ್ಲಿಗೆ ಇವತ್ತಿನ ಕಥೆಯನ್ನು ಮುಗಿಸೋಣ. ಈ ರಾಮಾಯಣ ಕಥನವನ್ನು ನಾನು ಈ ಪರಿಸರದಲ್ಲಿ ಮಾಡುವಾಗ ಇಲ್ಲಿ ಸುತ್ತ ವಾನರಗಳೇ ಇದ್ದಾವೆ, ಮಂಗಗಳಿದೆ. ಇಲ್ಲಿ ನನ್ನ ಹಿಂದ್ಗಡೆ ಈಗ ಒಂದು ದೊಡ್ಡ ಮಂಗ ಕೂತಿದೆ. ಇವರ ನಡುವೆ, ಆ ವಾನರಗಳ ನಡುವೆ ಈ ರಾಮಾಯಣ ಕಥನವನ್ನು ಹೇಳುವಂತಹ ಭಾಗ್ಯ ಇವತ್ತು ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಜೈ ಶ್ರೀರಾಮ್.